ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಅಂಗದ ಮೇಲೆ ಲಿಂಗವ ಧರಿಸಿ ಲಿಂಗ ಸ್ವರೂಪಿಗಳಾಗಿರುವವರೇ ಶರಣರು ಶಿವಯೋಗಿಗಳು. ಅವರು ನಿಜಾನಂದದಲ್ಲಿರುವ ನಿತ್ಯ ಸುಖಿಗಳು ಎಂಬುದನ್ನು ಸಕಲೇಶ ಮಾದರಸರು ಹಲವು ದೃಷ್ಟಾಂತಗಳಿಂದ ಈ ವಚನದಲ್ಲಿ ಮಾರ್ಮಿಕವಾಗಿ ತಿಳಿಸಿಕೊಟ್ಟಿದ್ದಾರೆ. ಸರ್ಪದಷ್ಟವಾದವರು ತಮ್ಮ ತಾವರಿಯರು, ಕಾಮದಷ್ಟವಾದವರು ಲಜ್ಜೆ ನಾಚಿಕೆಯ ತೊರೆವರು, ಸಂಸಾರದಷ್ಟವಾದವರು ಪರಮಾರ್ಥವನರಿಯರು, ಲಿಂಗದಷ್ಟವಾದಡೆ ಅಂಗವೆನ್ನಲಿಲ್ಲ, ಲಿಂಗದಷ್ಟವಾದಡೆ ಅಂಗವೆನ್ನಲಿಲ್ಲ. ಆರಾಧ್ಯ ಪ್ರಿಯ ಸಕಲೇಶ್ವರ ದೇವನಲ್ಲಿ, ಆರಾಧ್ಯ ಪ್ರಿಯ ಸಕಲೇಶ್ವರ ದೇವನಲ್ಲಿ ಸುಖಿಯಾಗಿಪ್ಪರು, ಸುಖಿಯಾಗಿಪ್ಪರು. ಶರಣು ಶರಣಾರ್ಥಿ.